ನಮಸ್ತೆ. ಈ ದೇಶ ಕಂಡಂತಹ ಅದ್ಭುತ ಕ್ಷಿಪಣಿ ಮನುಷ್ಯ, ಮಾಜಿ ರಾಷ್ಟ್ರಪತಿ ಹಾಗೂ ಮಕ್ಕಳ ನೆಚ್ಚಿನ ಕಲಾಂ ಅಜ್ಜ ಅವರು ಒಂದು ಕಥೆಯನ್ನ ಹೇಳ್ತಾ ಇದ್ರಾಯ್ತು. ಅವರೊಂದು ಬಾರಿ ಹೈದರಾಬಾದಿನಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ಬೇಕಾಗಿದ್ರೆ ಅಲ್ಲಿ ವಿಶಿಷ್ಟ ಚೇತನ ಮಕ್ಕಳ ಓಟದ ಸ್ಪರ್ಧೆ ಒಂದಿತ್ತಂತೆ. ಅಲ್ಲಿ ಆ ಮಕ್ಕಳು ಆಚೆ ಈಚೆ ಹೋಗ್ಬೇಕಾಗಿದ್ರೆ ಅಲ್ಲಿದ್ದಂತಹ ಜನರಿಗೆಲ್ಲ ಈ ಮಕ್ಕಳು ಹೇಗೆ ಓಡಬಹುದು, ಈ ಮಕ್ಕಳ ಆಟೋಟ ಸ್ಪರ್ಧೆಗಳು ಹೇಗಿರಬಹುದು ಅನ್ನುವಂತಹ ಕುತೂಹಲ ಸಹಜವಾಗಿಯೇ ಇತ್ತು. ಹಾಗಾಗಿ ಆ ಮಕ್ಕಳ ತಂದೆ ತಾಯಿಯರ ಜೊತೆ ಜೊತೆಯಲ್ಲಿಯೇ ಅಲ್ಲಿ ನೆರೆದಿದ್ದಂತಹ ಎಲ್ಲರೂ ಕೂಡ ಆ ಮಕ್ಕಳಿಗೆ ಸ್ಫೂರ್ತಿಯನ್ನ ತುಂಬಬೇಕು, ಪ್ರೇರಣೆಯನ್ನ ತುಂಬಬೇಕು ಅಂತ ಹೇಳಿ ಕಿಕ್ಕಿರಿದು ನೆರೆದು ನಿಂತಿದ್ರಾಯ್ತು. ಇನ್ನೇನು ನೂರು ಮೀಟರ್ ಓಟಗಳ ಕಾಂಪಿಟೇಷನ್ ಆರಂಭ ಅಂತ ಹೇಳ್ಬೇಕಾಗಿದ್ರೆ ಒಂಬತ್ತು ಜನ ವಿಶಿಷ್ಟ ಚೇತನ ಮಕ್ಕಳು ಲೈನಲ್ಲಿ ಬಂದು ನಿಲ್ತಾರೆ. ಪ್ರತಿಯೊಬ್ಬರು ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡು ಎಲ್ಲರೂ ಆಲ್ the best ಹೇಳಿಕೊಂಡು ಅಲ್ಲಿ ನಿಂತಿದ್ದಂತಹವರು ರೆಡಿ ಸ್ಟಡಿ ಗೋ ಅಂತ ಹೇಳ್ಬೇಕಾಗಿದ್ರೆ ಆ ಮಕ್ಕಳು ತಮಗೆ ಬಂದ ರೀತಿಯಲ್ಲಿ ಓಡ್ಲಿಕ್ಕೆ ಆರಂಭ ಮಾಡ್ತಾರಂತೆ. ಒಂದು ಮಗು ತೆವಳಿಕೊಂಡು ಮುಂದೆ ಹೋದ್ರೆ ಇನ್ನೊಂದು ಮಗು ಕುಂಟಿಕೊಂಡು ಮುಂದೆ ಹೋಗ್ತಾ ಇತ್ತು, ಮತ್ತೊಂದು ಮಗು ಅಡ್ಡಾದಿಡ್ಡಿಯಾಗಿ ಮುಂದಕ್ಕೆ ಹೋಗ್ತಾ ಇತ್ತು. ಅಂತೂ ಎಲ್ಲ ಮಕ್ಕಳು ಸಹ ಮುಂದಕ್ಕೆ ಹೋಗ್ತಾ ಇದ್ರಾಯ್ತು. ನೂರು ಮೀಟರ್ ಓಟಕ್ಕೆ ಅವ್ರು ತೆಗೆದುಕೊಂಡಂತಹ ಸಮಯ ಬಹುಶಃ ಬಹಳವೇ ಇದ್ದಿರ್ಬೇಕು. ಎಲ್ಲ ಮಕ್ಕಳು ಮುಂದೆ ಹೋಗ್ಬೇಕಾಗಿದ್ರೆ ಹಿಂದಿನಿಂದ ಒಬ್ಬ ಹುಡುಗ ನಿಧಾನವಾಗಿ ಕುಂಟುತ್ತಾ ಮುಂದಕ್ಕೆ ಬರ್ತಾ ಇದ್ನಂತೆ. ಆ ಹುಡುಗ ಮುಂದೆ ಸಾಗ್ಲಿಕ್ಕಾಗದೆ ಒಂದು ಹಂತದಲ್ಲಿ ಜಾರಿ ಬೀಳ್ತಾನೆ. ಹಿಂದಿದ್ದಂತಹ ಮಕ್ಕಳು ಯಾರೂ ಇರ್ಲಿಲ್ಲ, ಎಲ್ಲರೂ ಅವನನ್ನ ಸಾಗಿ ಮುಂದಕ್ಕೆ ಹೋಗಿ ಆಗಿತ್ತು. ಜನಸ್ತೋಮ ಇಡೀ ಮುಂದೇನಾಗ್ತದೆ, ಆ ಹುಡುಗ ಏನ್ ಮಾಡ್ತಾನೆ ಅಂತ ಹೇಳಿ ಕುತೂಹಲದಿಂದ ನೋಡ್ತಾ ಇದ್ರಂತೆ. ಈ ಹುಡುಗ ಬಿದ್ದವನಿಗೆ ಏಳ್ಲಿಕ್ಕಾಗ್ಲಿಲ್ಲ, ಅಲ್ಲಿಯೇ ಕೂತ್ಕೊಂಡು ಮುಂದೆ ಹೋದಂತಹ ತನ್ನ ಸ್ನೇಹಿತರನ್ನ ಕೂಗಿ ಕರೀತಾನಂತೆ. ಮುಂದಿದ್ದಂತಹ ಅಷ್ಟೂ ಜನ ಮಕ್ಕಳು ಒಂದು ಬಾರಿ ಹಿಂದೆ ನೋಡ್ತಾರೆ. ಇನ್ನೇನು ನೂರು ಮೀಟರ್ನ ಲೈನ್ ಮುಂದಕ್ಕೆ ಇದೆ, ಒಂದ್ ಸ್ವಲ್ಪ ಹಾಗೂ ಹೀಗೂ ಮಾಡಿದ್ರೆ ಯಾವುದೋ ಒಬ್ಬ ವಿದ್ಯಾರ್ಥಿ ವಿನ್ ಆಗ್ತಾ ಇದ್ದ. ಆದರೆ ಆ ಅಷ್ಟೂ ಜನ ಮಕ್ಕಳು ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡು ಮುಂದಕ್ಕೆ ಸಾಗದೆ ನೇರವಾಗಿ ಹಿಂದಕ್ಕೆ ಬಂದು ಆ ಬಿದ್ದಿದಂತಹ ಹುಡುಗನಿಗೆ ಫಸ್ಟ್ ಏಡ್ ಮಾಡ್ಲಿಕ್ಕೆ ಆರಂಭ ಮಾಡ್ತಾರಂತೆ. ತಮಗೆ ಗೊತ್ತಿದ್ದ ರೀತಿಯಲ್ಲಿ ಆ ಹುಡುಗನಿಗೆ ಸಮಾಧಾನವನ್ನ ಮಾಡ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಆ ಹುಡುಗ ಚೇತರಿಸಿಕೊಂಡು ಎದ್ದು ನಿಲ್ಬೇಕಾಗಿದ್ರೆ ಉಳಿದಂತಹ ಅಷ್ಟೂ ವಿದ್ಯಾರ್ಥಿಗಳು ಆ ಹುಡುಗನನ್ನ ಪ್ರೀತಿಯಿಂದ ಅಪ್ಪಿಕೊಂಡು ಮುತ್ತನ್ನಿಡ್ತಾರಂತೆ. ಜನಕ್ಕೆಲ್ಲ ಬಹಳ ಆಶ್ಚರ್ಯ ಆಯ್ತು. ಅದರ ಜೊತೆಯಲ್ಲಿ ಮುಂದೇನ್ ಮಾಡ್ತಾರೆ ಅನ್ನುವಂತಹ ಕುತೂಹಲವೂ ಸಹ ಇತ್ತು. ಆ ಹುಡುಗ ಚೇತರಿಸಿಕೊಂಡು ಎದ್ದು ನಿಂತಿರ್ತಾನೆ. ಆದರೆ ಮುಂದಕ್ಕೆ ಸಾಗಬೇಕು ಅಂತ ಹೇಳ್ಬೇಕಾಗಿದ್ರೆ ಮತ್ತೆ ಮುಗ್ಗರಿಸಿದ ಹಾಗೆ ಆದಾಗ ಈ ಎಲ್ಲ ಮಕ್ಕಳು ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡು ಮುಂದೇನು ಅಂತ ಹೇಳಿ ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ತಾರೆ. ಅಷ್ಟೂ ಜನ ಮಕ್ಕಳು ಕೈ ಕೈ ಹಿಡಿದುಕೊಂಡು, ಬಿದ್ದವನ ಕೈಯನ್ನು ಹಿಡಿದುಕೊಂಡು ಮುಂದಕ್ಕೆ ನಿಧಾನವಾಗಿ ಸಾಕ್ತಾರೆ. ಆ ಅಷ್ಟೂ ಜನರು ಸಹ ಫಿನಿಶಿಂಗ್ ಲೈನ್ ಅನ್ನ ಒಂದೇ ಸಲಕ್ಕೆ ತಲುಪಿ ಆ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದಂತಹ ಒಂಬತ್ತು ಜನ ವಿದ್ಯಾರ್ಥಿಗಳಲ್ಲಿ ಒಂಬತ್ತು ಜನರು ಕೂಡ ಮೊದಲನೆಯ ವಿದ್ಯಾರ್ಥಿಯಾಗಿ ಹೊರಗಡೆ ಬರ್ತಾರೆ. ಒಂಬತ್ತು ಜನರನ್ನು ಸಹ ಫಸ್ಟ್ ಬಂದಿದ್ದಾರೆ ಅಂತ ಹೇಳಿ ಘೋಷಿಸಲಾಗ್ತದಂತೆ. ಜನರಿಗಿದ್ದಂತಹ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಬುದ್ಧಿ ಇರುವಂತಹ ಒಬ್ಬ ವ್ಯಕ್ತಿ, ಮಾನಸಿಕವಾಗಿ ಬೆಳವಣಿಗೆಯನ್ನ ಹೊಂದಿರುವಂತಹ ಜನ, ಕೈಕಾಲು ಎಲ್ಲವೂ ಸರಿ ಇರುವಂತಹ ವ್ಯಕ್ತಿಗಳು ತಾನು ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಆದ್ರೆ ಎಷ್ಟು ಜನರ ಕಾಲನ್ನ ಎಳೆದು ಅವರನ್ನ ಹಿಂದಕ್ಕೆ ಹಾಕಿಯಾದರೂ ಅವರೆಲ್ಲರ ಸಮಾಧಿಯ ಮೇಲೆ ತನ್ನ ಅರಮನೆಯನ್ನ ಕಟ್ಟಬೇಕು ಅಂತ ಹೇಳಿ ಆಲೋಚನೆಯನ್ನ ಮಾಡಬೇಕಾಗಿದ್ರೆ, ಆ ವಿಶಿಷ್ಟ ಚೇತನ ಮಕ್ಕಳು, ಕೆಲವೊಂದು ಮಕ್ಕಳಿಗೆ ಸರಿಯಾಗಿ ನಡಿಲಿಕ್ ಬರುವುದಿಲ್ಲ, ಕೆಲವೊಂದು ಮಕ್ಕಳಿಗೆ ಸರಿಯಾಗಿ ಮಾತನಾಡ್ಲಿಕ್ ಬರುವುದಿಲ್ಲ. ಆದರೆ ಅವರೆಲ್ಲರ ಮನಸ್ಸಿನಲ್ಲಿಯೂ ಸಹ ಇದ್ದದ್ದೇನು ಅಂತ ಹೇಳಿದ್ರೆ, ನೀ ನನಗಿದ್ದರೆ ನಾನಿನಗೆ ಅನ್ನುವಂತಹ ಭಾವ. ನಾನೊಬ್ಬ ಗೆಲುವಿನ ಹಾದಿಯನ್ನ ದಾಟಿಕೊಂಡು ಮುಂದಕ್ಕೆ ಹೋಗಿ ನಾನೊಬ್ಬ ವಿಜಯಿ ಆಗುವುದಕ್ಕಿಂತ ಎಲ್ಲರ ಜೊತೆಯಲ್ಲಿ ಖುಷಿಯಾಗಿ ಇರಬೇಕು ಅನ್ನುವಂತಹ ಭಾವ. ಬದುಕಿನಲ್ಲಿ ನಾವ್ ಹೇಗಿರ್ಬೇಕು ಅಂತ ಹೇಳಿದ್ರೆ, ಸೂರ್ಯ ಮುಳುಗ್ಬೇಕಾಗಿದ್ರೆ ಬೆಳಕನ್ನ ಕೊಡುವುದಕ್ಕೆ ಅಂತ ಹೇಳಿ ಬರುವಂತಹ ಹಣತೆ ಆಗ್ಬೇಕಷ್ಟೇ ಹೊರತು ಯಾವುದೋ ಒಂದು ಮನೆಯನ್ನ ಉರಿಸುವಂತಹ ಬೆಂಕಿಯ ಜ್ವಾಲೆ ಆಗ್ಬಾರದು. ನಾವು ಮನೆ ಮನಸ್ಸುಗಳನ್ನ ಬೆಳಗುವಂತಹ ಮಾಣಿಕ್ಯವಾಗಬೇಕು. swami vivekananda ರು ಹೇಳುತ್ತಾರೆ, ದ್ವೇಷವನ್ನ ನೀನ್ ಯಾಕೆ ನಿನ್ನ ಮನಸ್ಸಿನ ಒಳಗಡೆ ತುಂಬುತ್ತಿ? ಎಲ್ಲರಿಗೂ ಪ್ರೀತಿಯನ್ನ ಹಂಚಿದಾಗ ನಿನಗೂ ಸಹ ಪ್ರೀತಿಯನ್ನೇ ಸಿಗ್ತದೆ. ಮತ್ತು ಮನುಷ್ಯ ಪ್ರೀತಿಯನ್ನ ಹಂಚುವುದಕ್ಕೆ ಅಂತ ಹೇಳಿಯೇ ಭೂಮಿಯ ಮೇಲೆ ಬದುಕ್ಲಿಕ್ಕೆ ಬಂದಿರುವಂತಹವನು. ನಿನ್ನಿಂದ ಸಾಧ್ಯ ಆಯ್ತು ಅಂತಾದ್ರೆ ಉಳಿದಂತಹ ಜನರಿಗೆ ಪ್ರೀತಿಯನ್ನ ಕೊಡು, ಜನರಿಗೆ ಸೇವೆಯನ್ನ ಮಾಡು, ನಿನ್ನಿಂದ ಆದಷ್ಟು ಕೆಲಸವನ್ನ ಪರೋಪಕಾರವಾಗಿಯೇ ಮಾಡು. ಎಲ್ಲ ನಕಾರಾತ್ಮಕ ಆಲೋಚನೆಗಳನ್ನ ಬಿಟ್ಟು ಸಕಾರಾತ್ಮಕವಾಗಿ ನಿನ್ನ ಜೊತೆಯಲ್ಲಿ ಇರುವಂತಹ ಎಲ್ಲರಿಗೂ ಖುಷಿಯನ್ನ ಹಂಚು. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಈ ಭೂಮಿ ಮೇಲೆ ಬಂದಿದ್ದಾನೆ ದೇವರ ಕೃಪೆ, ಆದರೆ ಭೂಮಿಯನ್ನ ಬಿಟ್ಟು ಹೋಗಬೇಕಾಗಿದ್ರೆ ಒಂದು ಅಚ್ಚಳಿಯದೆ ಇರುವಂತಹ ಗುರುತನ್ನ ಬಿಟ್ಟು ಹೋಗಬೇಕು. ನೀನು ಸಾಧನೆಯನ್ನ ಮಾಡು, ಅನಂತ ಶಕ್ತಿಯನ್ನ ಜಾಗೃತಗೊಳಿಸಿ ಸಕಲರಿಗೆ ಬೇಕಾದಂತಹ ಬದುಕನ್ನ ಬದುಕು ಅಂತ ಹೇಳ್ತಾರೆ. ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ, ನಮ್ಮ ಬದುಕು ಹಲವರ ಸಮಾಧಿಯ ಮೇಲೆ ನಿಂತಿದೆಯೋ ಅಥವಾ ಹಲವರನ್ನ ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ ನಮ್ಮ ಬದುಕಿಗೆ ಬೆಳಕನ್ನ ತರುವುದರ ಜೊತೆಯಲ್ಲಿ ಜಗಕ್ಕೆ ಜ್ಯೋತಿಯಾಗುವಂತಹ ಬದುಕನ್ನ ಬದುಕ್ತಾ ಇದ್ದೇವೆಯೋ ಅಂತ ಆಲೋಚನೆ ಮಾಡೋಣ. ಜಯ ರಾಮಕೃಷ್ಣ.